ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಶ್ರೀಕಂಠ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ RSS ವಿಚಾರ ಸದ್ಯ ಭಾರೀ ಸುದ್ದಿಯಲ್ಲಿದೆ. ಪ್ರಿಯಾಂಕ್ ಖರ್ಗೆಗೆ ಸಖತ್ ಟಾಂಗ್ಗಳನ್ನ ಒಂದಷ್ಟು ಜನ ಕೊಡ್ತಾ ಇದ್ದಾರೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ನನ್ನ ಪೂರ್ತಿ ಸಹಮತ ಇದೆ ಅಂತ ಹೇಳಿದ್ದಾರೆ ಪ್ರದೀಪ್ ಈಶ್ವರ್. ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ಮೂಲಕ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಈ ಒಂದು ನಿರ್ಧಾರಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ನನ್ನ ಬೆಂಬಲ ಸಂಪೂರ್ಣ ಇದೆ ಎಂದಿದ್ದಾರೆ. ಬಿಜೆಪಿ ನಾಯಕರು ಸಂವಿಧಾನ ಓದಿಲ್ಲ, ಬಿಜೆಪಿ ಸಂವಿಧಾನವನ್ನೇ ಓದಿಲ್ಲ ಅಂತ ಟೀಕಿಸಿದ್ರು. ಇದೇ ವೇಳೆ ಸುಧಾಮೂರ್ತಿ ಹೇಳಿಕೆಯನ್ನ ಕೂಡ ಪ್ರದೀಪ್ ಈಶ್ವರ್ ವಿರೋಧಿಸಿದ್ದಾರೆ. ಇನ್ನು ಸಿಟಿ ರವಿ ಬಗ್ಗೆ ವ್ಯಂಗ್ಯವಾಡಿದಂತಹ ಶಾಸಕ ಪ್ರದೀಪ್ ಈಶ್ವರ್, ಸಚಿವ ವಿ ಸೋಮಣ್ಣ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಇಬ್ಬರದ್ದು NPS ಇದೆ, ಅಲ್ಲೇ RSS ಕಾರ್ಯಕ್ರಮಗಳನ್ನ ನಡೆಸಲಿ, ನಿಮ್ಮ ಕೇಂದ್ರ ಸರ್ಕಾರ ಸಮೀಕ್ಷೆ ಮಾಡುತ್ತೆ, ಆಗ್ಲೂ ನೀವು ಹೀಗೆ ಹೇಳ್ತೀರಾ ಹೀಗಂತ ಸುಧಾಮೂರ್ತಿಗೆ ಟಾಂಗ್ ಕೊಟ್ಟಿದ್ದಾರೆ ಶಾಸಕ ಪ್ರದೀಪ್ ಈಶ್ವರ್. ಇನ್ನು ಸರ್ಕಾರಿ ಶಾಲೆಗಳಲ್ಲಿ RSS ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವ ಕುರಿತಾದ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರಕ್ಕೆ ನನ್ನ ಪೂರ್ಣ ಸಹಮತ ಇದೆ ಅಂತ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಇನ್ನು ಪ್ರದೀಪ್ ಈಶ್ವರ್ ಬಹಳಷ್ಟು ವಿವಾದವಾಗುವಂತಹ ಸ್ಟೇಟ್ಮೆಂಟ್ಗಳನ್ನೇ ಕೊಡ್ತಾ ಇರ್ತಾರೆ. ಸದ್ಯಕ್ಕೆ ವಿಧಾನಸೌಧದಲ್ಲಿ ಗುರುವಾರ ಮಾತನಾಡಿರುವಂತಹ ಪ್ರದೀಪ್ ಈಶ್ವರ್ RSS ಕಾರ್ಯಕ್ರಮಗಳಲ್ಲಿ ಸರ್ಕಾರ ಸಿಬ್ಬಂದಿ ಭಾಗಿಯಾಗಬಾರ್ದು ಅಂತ ತಾಕೀತು ಮಾಡಿದ್ರು. ಇನ್ನು ಸಿಟಿ ರವಿ ಸಂವಿಧಾನದ ಆರ್ಟಿಕಲ್ 19 ಬಗ್ಗೆ ಮಾತನಾಡ್ತಾರೆ. ನಿಮ್ಮ ಹತ್ರ ಯಾವ ಸಂವಿಧಾನದ ಪುಸ್ತಕ ಇದೆ ಅಣ್ಣ? ನೀನ್ಯಾಕಣ್ಣ ಅದನ್ನ ಓದಿಲ್ಲ? ನೀವು ಬಿಜೆಪಿ ಸಂವಿಧಾನವನ್ನೇ ಓದಿಲ್ಲ. ಛಲವಾದಿಗೆ ಒಂದಲ್ಲ ಐದಾರು ಬರ್ನಲ್ ಕಳಿಸ್ತೀವಿ, ಬಿಜೆಪಿ ನಾಯಕರು ಪ್ರಿಯಾಂಕ್ ಖರ್ಗೆ ಪತ್ರವನ್ನೇ ಸರಿಯಾಗಿ ಓದ್ಕೊಂಡಿಲ್ಲ ಅಂತ ಸಚಿವ ವಿ ಸೋಮಣ್ಣ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಇಬ್ಬರದ್ದು NPS ಇದೆ, ಅಲ್ಲೇ RSS ಕಾರ್ಯಕ್ರಮಗಳನ್ನ ನಡೆಸಲಿ ಅಂತ ಪ್ರದೀಪ್ ಈಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಪ್ರದೀಪ್ ಈಶ್ವರ್ ಸುಧಾಮೂರ್ತಿ ಅವರಿಗೂ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು? ಎಸ್, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸುಧಾಮೂರ್ತಿ ಹಾಗೂ ನಾರಾಯಣ ಮೂರ್ತಿ ದೂರ ಉಳಿದಂತಹ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡಿ ಇನ್ಫೋಸಿಸ್ ಸಂಸ್ಥಾಪಕರು, ರಾಜ್ಯಸಭಾ ಸದಸ್ಯರು ಇವರ ಮೇಲೆ ಅಪಾರ ಗೌರವ ಇದೆ. OBC ಆಯೋಗ ನಡೆಸ್ತಾ ಇರುವಂತಹ ಸಮೀಕ್ಷೆ ಇದು, ಅವರು ನಾವು ಹಿಂದುಳಿದ ವರ್ಗದವರಲ್ಲ, ಹೀಗಾಗಿ ಮಾಹಿತಿ ನೀಡಲ್ಲ ಅಂತ ಹೇಳಿದ್ದಾರೆ. ಸುಧಾಮೂರ್ತಿ ಅವರು ಮುಂದುವರೆದಿರಬಹುದು, ನೀವು ಮುಂದುವರೆದಿದ್ರೆ ಅದರ ಮಾಹಿತಿ ಕೊಡಿ ಅಂತ ಹೇಳಿದ್ರು. ಇನ್ನು ನಿಮ್ಮ ಕೇಂದ್ರ ಸರ್ಕಾರ ಸಮೀಕ್ಷೆ ಮಾಡುತ್ತೆ, ನೀವಾಗ್ಲೂ ಕೂಡ ಇದೇ ರೀತಿ ಹೇಳ್ತೀರಾ? ಮುಂದೆ ಹೋದವರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದಾಗ ನಾವು ಹಿಂದುಳಿದವರು ದೇವಸ್ಥಾನಕ್ಕೆ ಹೋಗಲ್ವಾ ಅಂತ ಪ್ರಶ್ನಿಸಿದ್ರು. ಇನ್ನು ಬೆಂಗಳೂರಿನ ರಸ್ತೆಯ ಕುರಿತಾಗಿ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಇವರ ಟ್ವೀಟ್ಗೆ ಪ್ರತಿಕ್ರಿಯೆ ನೀಡಿ, ಕಿರಣ್ ಮಜುಂದಾರ್ ಟ್ವೀಟ್ ಮಾಡ್ತಲೇ ಇರ್ತಾರೆ, ದಯವಿಟ್ಟು ಗುಂಡಿ ಮುಚ್ಚೋಕೆ ಟೈಮ್ ಕೊಡಿ, ಖಂಡಿತ ಗುಂಡಿಗಳನ್ನ ನಾವು ಮುಚ್ತೀವಿ ಅಂತ ಹೇಳಿದ್ರು. ಇನ್ನು ಗುಂಡಿ ಮುಚ್ಚೋದಕ್ಕೆ ಕೇಂದ್ರದಿಂದ ಅನುದಾನ ಹಣ ಕೊಟ್ಟಿಲ್ಲ, ದಯಮಾಡಿ ಅವರಿಗೆ ನೆನಪು ಮಾಡಿ ಅಂತ ಇದೇ ಸಂದರ್ಭದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಇನ್ನೂ ಏನೇನೆಲ್ಲ ಆಗುತ್ತೋ ಕಾದು ನೋಡ್ಬೇಕು ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ನೋಡ್ತಾ ಇರಿ Speed News Kannada, ಸುದ್ದಿ ನಿಮ್ದು, ವೇಗ ನಮ್ಮದು.